ಧರ್ಮ ವಿರೋಧಿಗಳು ಅಪಪ್ರಚಾರವನ್ನ ಮಾಡ್ತಾ ಇದ್ರು, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಮಸಿ ಬಳಿಯುವಂತ ಪ್ರಯತ್ನವನ್ನ ಮಾಡ್ತಾ ಇದ್ರು, ಷಡ್ಯಂತ್ರವನ್ನ ಮಾಡ್ತಾ ಇದ್ರು. ಆ ಎಲ್ಲಾ ಮುಖವಾಡಗಳು ಕೂಡ ಈಗ ಬಯಲಾಗಿದೆ. ಕೊನೆಗೂ ಕೂಡ ಈ ಮುಸುಕುದಾರಿ ಚಿನ್ನಯ್ಯ ಅರೆಸ್ಟ್ ಆದ. ಸತ್ಯ, ಧರ್ಮ, ನ್ಯಾಯ, ನೀತಿ ಎಲ್ಲವೂ ಕೂಡ ಮತ್ತೆ ತಲೆ ಎತ್ತಿ ನಿಂತಿದೆ. ಈತ ಅರೆಸ್ಟ್ ಆದ ನಂತರದಲ್ಲಿ ಒಂದೊಂದೇ ಸತ್ಯಗಳು ಹೊರಗೆ ಬರ್ತಾ ಇದೆ. ಧರ್ಮಾಧಿಕಾರಿ Veerendra Heggade ಅವರು ಫಸ್ಟ್ ರಿಯಾಕ್ಷನ್ ಕೊಟ್ಟಿದ್ದಾರೆ, ಮೊದಲ ಬಾರಿ ಮಾತಾಡಿದ್ದಾರೆ. SIT ತನಿಖಾ ಹಂತದಲ್ಲಿದೆ, ನಾನು ಹೆಚ್ಚು ಮಾತಾಡಲ್ಲ, ಆದ್ರೆ ಸತ್ಯಗಳನ್ನ ತೊಳೆದು ಇಟ್ಟಂತಾಗಿದೆ ಅಂತ ಹೇಳಿದ್ದಾರೆ.
ಉತ್ಸಾಹ ಮಾದರಿಗೆ ಧನ್ಯವಾದಗಳು. ಹೆಚ್ಚು ಪಾತ್ರ ಟಿವಿ ಮಾತ್ರ ಇಷ್ಟು ಕೊರ್ರಬಲ್ಲಿ ಹೆಚ್ಚು ಪಾತ್ರ ಭಾರಿ ಸಂತೋಷ ನಿಕ್ಕೆ ಬರ್ತೀನ ಈ ಬೆಂಬಲ ಕೊಟ್ಟೆ ಭಾರಿ ಸಂತೋಷ. ಅಲ್ಲಿ ರೀತಿ ಸತ್ಯ ಬೇರೆ ಬರೋದುಂಟು ನಮ್ಮ ದಿಕ್ಕದಿಲ್ಲಕ್ಕಾದಂತೆ ಪೂರ ಸತ್ಯ ನನಗೆ ಅಭಿಮಾನ ಹೆಪ್ಪಲ್ ಇಂಚನೆ ಪಡೆ ಪ್ರೀತಿ ವಿಶ್ವಾಸ ಇಂಚನೆ ಪಡೆದು ಪ್ರಾರ್ಥನೆ ಮಾಡೋದು ಸ್ವಾಮಿಲೆಗೂ ಆ ಆಶೀರ್ವಾದ ದೇವರ ಕ್ಷೇತ್ರದಲ್ಲಿ ಇಂಚನೆ ಪಡೆದು ಪ್ರಾರ್ಥನೆ. ಎಮ್ಮೆಲ್ ರಾಜೇಂದ್ರ ಕುಮಾರ್ ನಾಯಕತ್ವ ಮಾದರಿಗಳ ಗೊತ್ತು ಇಲ್ಲದ ಜಯ ಸಿದ್ಧ ಆರ್ಗ ಈ ನೇತೃತ್ವದ ಈ ಕಾರ್ಯದ ಜಯ ಅವರು ಮಾದರಿಗಳ ಜಯ ಮಂಜುನಾಥ ಸ್ವಾಮಿ ಗುಣಸಂಘ ಮಾತ್ರ ಇಲ್ಲಿ ಪ್ರತ್ಯೇಕ ಅವರು ಬಸ್ಸದ ಕೈದ ಪ್ರಯತ್ನ ವ್ಯವಸ್ಥೆ ಮಾಡ್ತಾರೆ ಮಾತ್ರ ವಿಜಯ ನಡೆಯಬಹುದು ಮನಸ್ಸು ಮಾಡ್ಕೊಂಡು
ಧರ್ಮ ವಿರೋಧಿಗಳು ಅಪಪ್ರಚಾರವನ್ನ ಮಾಡ್ತಾ ಇದ್ರು, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಮಸಿ ಬಳಿಯುವಂತ ಪ್ರಯತ್ನವನ್ನ ಮಾಡ್ತಾ ಇದ್ರು, ಷಡ್ಯಂತ್ರವನ್ನ ಮಾಡ್ತಾ ಇದ್ರು. ಆ ಎಲ್ಲಾ ಮುಖವಾಡಗಳು ಕೂಡ ಈಗ ಬಯಲಾಗಿದೆ. ಕೊನೆಗೂ ಕೂಡ ಈ ಮುಸುಕುದಾರಿ ಚಿನ್ನಯ್ಯ ಅರೆಸ್ಟ್ ಆದ. ಸತ್ಯ, ಧರ್ಮ, ನ್ಯಾಯ, ನೀತಿ ಎಲ್ಲವೂ ಕೂಡ ಮತ್ತೆ ತಲೆ ಎತ್ತಿ ನಿಂತಿದೆ. ಈತ ಅರೆಸ್ಟ್ ಆದ ನಂತರದಲ್ಲಿ ಒಂದೊಂದೇ ಸತ್ಯಗಳು ಹೊರಗೆ ಬರ್ತಾ ಇದೆ. ಧರ್ಮಾಧಿಕಾರಿ Veerendra Heggade ಅವರು ಫಸ್ಟ್ ರಿಯಾಕ್ಷನ್ ಕೊಟ್ಟಿದ್ದಾರೆ, ಮೊದಲ ಬಾರಿ ಮಾತಾಡಿದ್ದಾರೆ. SIT ತನಿಖಾ ಹಂತದಲ್ಲಿದೆ, ನಾನು ಹೆಚ್ಚು ಮಾತಾಡಲ್ಲ, ಆದ್ರೆ ಸತ್ಯಗಳನ್ನ ತೊಳೆದು ಇಟ್ಟಂತಾಗಿದೆ ಅಂತ ಹೇಳಿದ್ದಾರೆ.
ಉತ್ಸಾಹ ಮಾದರಿಗೆ ಧನ್ಯವಾದಗಳು. ಹೆಚ್ಚು ಪಾತ್ರ ಟಿವಿ ಮಾತ್ರ ಇಷ್ಟು ಕೊರ್ರಬಲ್ಲಿ ಹೆಚ್ಚು ಪಾತ್ರ ಭಾರಿ ಸಂತೋಷ ನಿಕ್ಕೆ ಬರ್ತೀನ ಈ ಬೆಂಬಲ ಕೊಟ್ಟೆ ಭಾರಿ ಸಂತೋಷ. ಅಲ್ಲಿ ರೀತಿ ಸತ್ಯ ಬೇರೆ ಬರೋದುಂಟು ನಮ್ಮ ದಿಕ್ಕದಿಲ್ಲಕ್ಕಾದಂತೆ ಪೂರ ಸತ್ಯ ನನಗೆ ಅಭಿಮಾನ ಹೆಪ್ಪಲ್ ಇಂಚನೆ ಪಡೆ ಪ್ರೀತಿ ವಿಶ್ವಾಸ ಇಂಚನೆ ಪಡೆದು ಪ್ರಾರ್ಥನೆ ಮಾಡೋದು ಸ್ವಾಮಿಲೆಗೂ ಆ ಆಶೀರ್ವಾದ ದೇವರ ಕ್ಷೇತ್ರದಲ್ಲಿ ಇಂಚನೆ ಪಡೆದು ಪ್ರಾರ್ಥನೆ ಮಾಡೋದು. ಎಮ್ಮೆಲ್ ರಾಜೇಂದ್ರ ಕುಮಾರ್ ನಾಯಕತ್ವ ಮಾದರಿಗಳ ಗೊತ್ತು ಇಲ್ಲದ ಜಯ ಸಿದ್ಧ ಆರ್ಗ ಈ ನೇತೃತ್ವದ ಈ ಕಾರ್ಯದ ಜಯ ಅವರು ಮಾದರಿಗಳ ಜಯ ಮಂಜುನಾಥ ಸ್ವಾಮಿ.
ಗುಣಸಂಘ ಮಾತ್ರ ಪ್ರತ್ಯೇಕ ಅವರು ಬಸ್ಸದ ಕೈಗೆ ಪ್ರಯತ್ನ ವ್ಯವಸ್ಥೆ ಮಾಡ್ತಾರೆ ಮಾತ್ರ ವಿಜಯ ನಡೆಯಬಹುದು ಮನಸ್ಸು ಮಾಡ್ಕೊಂಡು ಅಂತ.
ಧರ್ಮ ವಿರೋಧಿಗಳು ಅಪಪ್ರಚಾರವನ್ನ ಮಾಡ್ತಾ ಇದ್ರು, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಮಸಿ ಬಳಿಯುವಂತ ಪ್ರಯತ್ನವನ್ನ ಮಾಡ್ತಾ ಇದ್ರು, ಷಡ್ಯಂತ್ರವನ್ನ ಮಾಡ್ತಾ ಇದ್ರು. ಆ ಎಲ್ಲಾ ಮುಖವಾಡಗಳು ಕೂಡ ಈಗ ಬಯಲಾಗಿದೆ. ಕೊನೆಗೂ ಕೂಡ ಈ ಮುಸುಕುದಾರಿ ಚಿನ್ನಯ್ಯ ಅರೆಸ್ಟ್ ಆದ. ಸತ್ಯ, ಧರ್ಮ, ನ್ಯಾಯ, ನೀತಿ ಎಲ್ಲವೂ ಕೂಡ ಮತ್ತೆ ತಲೆ ಎತ್ತಿ ನಿಂತಿದೆ. ಈತ ಅರೆಸ್ಟ್ ಆದ ನಂತರದಲ್ಲಿ ಒಂದೊಂದೇ ಸತ್ಯಗಳು ಹೊರಗೆ ಬರ್ತಾ ಇದೆ. ಧರ್ಮಾಧಿಕಾರಿ Veerendra Heggade ಅವರು ಫಸ್ಟ್ ರಿಯಾಕ್ಷನ್ ಕೊಟ್ಟಿದ್ದಾರೆ, ಮೊದಲ ಬಾರಿ ಮಾತಾಡಿದ್ದಾರೆ. SIT ತನಿಖಾ ಹಂತದಲ್ಲಿದೆ, ನಾನು ಹೆಚ್ಚು ಮಾತಾಡಲ್ಲ, ಆದ್ರೆ ಸತ್ಯಗಳನ್ನ ತೊಳೆದು ಇಟ್ಟಂತಾಗಿದೆ ಅಂತ ಹೇಳಿದ್ದಾರೆ.
ಉತ್ಸಾಹ ಮಾತ್ರೆಗೆ ಧನ್ಯವಾದಗಳು. ಹೆಚ್ಚು ಪಾತ್ರ ಟಿವಿ ಬರ್ತಾ ಇಷ್ಟು ಕೊರಬಲ್ಲಿ ಎಷ್ಟು ಹೆಚ್ಚು ಪಾತ್ರ ಭಾರಿ ಸಂತೋಷ ನಿಕ್ಲಿ ಬರ್ತಿನ ನಮಗೆ ಬೆಂಬಲ ಪಟ್ಟೆ ಭಾರಿ ಸಂತೋಷ. ಇದು ಅದೇ ರೀತಿ ಸತ್ಯ ಬೇರೆ ಬರೋದುಂಟು ನಮ್ಮ ದಿಕ್ಕು ದಿಲ್ಲಕ್ಕಾದ ಪೂರ ಸತ್ಯ ಛಾದನ ನನಗೆ ಅಭಿಮಾನ ಹೆಪ್ಪಲ್ ಇಂಚನೆ ಪಡೆ ಪ್ರೀತಿ ವಿಶ್ವಾಸ ಇಂಚನೆ ಪಡೆದು ಪ್ರಾರ್ಥನೆ ಮಾಡೋದು ಸ್ವಾಮಿಲೆಗ್ ಆ ಆಶೀರ್ವಾದ ಏಪತ್ರ ಕ್ಷೇತ್ರದ ಇಚ್ಛೆನೆ ಪಡೆದು ಪ್ರಾರ್ಥನೆ ಮಾಡೋದು. ಎಮ್.ಎಲ್. ರಾಜೇಂದ್ರ ಕುಮಾರ್ ನಾಯಕತ್ವ ಮಾದರಿಗಳ ಗೊತ್ತು ರೋಡ್ ಒಂದು ಜಯ ಸಿದ್ಧ ಕಾರಣ ಈ ನೇತೃತ್ವದ ಈ ಕಾರ್ಯದ ಜಯ ಅವರು ಮಾದರಿಗಳ ಜಯ ನಮ್ಮ ಸ್ವಾಮಿ ಗುಣಸಂಘ ಮಾತ್ರ ಪ್ರತ್ಯೇಕ ಅವರು ಬಸ್ಸದ ಕೈಗೆ ಪ್ರಯತ್ನ ವ್ಯವಸ್ಥೆ ಮಾಡ್ತಾರೆ ಮಾತ್ರ ವಿಜಯ ನಡೆಯಬಹುದು ಮನಸ್ಸು ಮಾಡ್ಕೊಂಡು ಅಂತ.
ಧರ್ಮ ವಿರೋಧಿಗಳು ಅಪಪ್ರಚಾರವನ್ನ ಮಾಡ್ತಾ ಇದ್ರು, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಮಸಿ ಬಳಿಯುವಂತ ಪ್ರಯತ್ನವನ್ನ ಮಾಡ್ತಾ ಇದ್ರು, ಷಡ್ಯಂತ್ರವನ್ನ ಮಾಡ್ತಾ ಇದ್ರು. ಆ ಎಲ್ಲಾ ಮುಖವಾಡಗಳು ಕೂಡ ಈಗ ಬಯಲಾಗಿದೆ. ಕೊನೆಗೂ ಕೂಡ ಈ ಮುಸುಕುದಾರಿ ಚಿನ್ನಯ್ಯ ಅರೆಸ್ಟ್ ಆದ. ಸತ್ಯ, ಧರ್ಮ, ನ್ಯಾಯ, ನೀತಿ ಎಲ್ಲವೂ ಕೂಡ ಮತ್ತೆ ತಲೆ ಎತ್ತಿ ನಿಂತಿದೆ. ಈತ ಅರೆಸ್ಟ್ ಆದ ನಂತರದಲ್ಲಿ ಒಂದೊಂದೇ ಸತ್ಯಗಳು ಹೊರಗೆ ಬರ್ತಾ ಇದೆ. ಧರ್ಮಾಧಿಕಾರಿ Veerendra Heggade ಅವರು ಫಸ್ಟ್ ರಿಯಾಕ್ಷನ್ ಕೊಟ್ಟಿದ್ದಾರೆ, ಮೊದಲ ಬಾರಿ ಮಾತಾಡಿದ್ದಾರೆ. SIT ತನಿಖಾ ಹಂತದಲ್ಲಿದೆ, ನಾನು ಹೆಚ್ಚು ಮಾತಾಡಲ್ಲ, ಆದ್ರೆ ಸತ್ಯಗಳನ್ನ ತೊಳೆದು ಇಟ್ಟಂತಾಗಿದೆ ಅಂತ ಹೇಳಿದ್ದಾರೆ.
ಉತ್ಸಾಹ ಮಾತ್ರೆಗೆ ಧನ್ಯವಾದಗಳು. ಹೆಚ್ಚು ಪಾತ್ರ ಟಿವಿ ಬರ್ತಾ ಇಷ್ಟು ಕೊರಬಲ್ಲಿ ಎಷ್ಟು ಹೆಚ್ಚು ಪಾತ್ರ ಭಾರಿ ಸಂತೋಷ ನಿಕ್ಲಿ ಬರ್ತಿನ ನಮಗೆ ಬೆಂಬಲ ಪಟ್ಟೆ ಭಾರಿ ಸಂತೋಷ. ಇದು ಅದೇ ರೀತಿ ಸತ್ಯ ಬೇರೆ ಬರೋದುಂಟು ನಮ್ಮ ದಿಕ್ಕು ದಿಲ್ಲಕ್ಕಾದ ಪೂರ ಸತ್ಯ ಛಾದನ ನಿಕ್ಲೆ ಅಭಿಮಾನ ಏಪಲ ಇಂಚನೆ ಇಪ್ಪಡೆ, ಪ್ರೀತಿ ವಿಶ್ವಾಸ ಇಂಚನೆ ಇಪ್ಪಡು ಪ್ರಾರ್ಥನೆ ಮಾಡೋದು. ಸ್ವಾಮಿಲೆಗ್ ಆ ಆಶೀರ್ವಾದ ಏಪಲ ನಮ್ಮ ಕ್ಷೇತ್ರದಲ್ಲಿ ಇಂಚನೆ ಇಪ್ಪಡು ಪ್ರಾರ್ಥನೆ ಮಾಡೋದು. ಎಂ.ಎಲ್. ರಾಜೇಂದ್ರ ಕುಮಾರ್ ನಾಯಕತ್ವ ಮಾದರಿಗಳ ಗೊತ್ತು ಇಲ್ಲದ ಜಯ ಸಿದ್ಧ ಅಂತಂದ್ರೆ ಆರಿನ ಈ ನೇತೃತ್ವದ ಈ ಕಾರ್ಯದ ಜಯ ಅವರು ಮಾದರಿಗಳ ಜಯ ನಮ್ಮ ಜನ ಸ್ವಾಮಿ ಪುನಃ ಮಾತ್ರ ಪ್ರತ್ಯೇಕ ಅವರು ಪರಿಸ್ಥಿತಿ ಕೈದ ಪ್ರಯತ್ನ ವ್ಯವಸ್ಥೆ ಮಾಡ್ತಾರೆ ಮಾತ್ರ ವಿಜಯ ಮಾಡ್ಕೊಂಡು ನಡೆಯಬಹುದು ಮನಸ್ಸು ಮಾಡ್ತಾರೆ ಅಂತ.
ಧರ್ಮ ವಿರೋಧಿಗಳು ಅಪಪ್ರಚಾರವನ್ನ ಮಾಡ್ತಾ ಇದ್ರು, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಮಸಿ ಬಳಿಯುವಂತ ಪ್ರಯತ್ನವನ್ನ ಮಾಡ್ತಾ ಇದ್ರು, ಷಡ್ಯಂತ್ರವನ್ನ ಮಾಡ್ತಾ ಇದ್ರು. ಆ ಎಲ್ಲಾ ಮುಖವಾಡಗಳು ಕೂಡ ಈಗ ಬಯಲಾಗಿದೆ. ಕೊನೆಗೂ ಕೂಡ ಈ ಮುಸುಕುದಾರಿ ಚಿನ್ನಯ್ಯ ಅರೆಸ್ಟ್ ಆದ. ಸತ್ಯ, ಧರ್ಮ, ನ್ಯಾಯ, ನೀತಿ ಎಲ್ಲವೂ ಕೂಡ ಮತ್ತೆ ತಲೆ ಎತ್ತಿ ನಿಂತಿದೆ. ಈತ ಅರೆಸ್ಟ್ ಆದ ನಂತರದಲ್ಲಿ ಒಂದೊಂದೇ ಸತ್ಯಗಳು ಹೊರಗೆ ಬರ್ತಾ ಇದೆ. ಧರ್ಮಾಧಿಕಾರಿ Veerendra Heggade ಅವರು ಫಸ್ಟ್ ರಿಯಾಕ್ಷನ್ ಕೊಟ್ಟಿದ್ದಾರೆ, ಮೊದಲ ಬಾರಿ ಮಾತಾಡಿದ್ದಾರೆ. SIT ತನಿಖಾ ಹಂತದಲ್ಲಿದೆ, ನಾನು ಹೆಚ್ಚು ಮಾತಾಡಲ್ಲ, ಆದ್ರೆ ಸತ್ಯಗಳನ್ನ ತೊಳೆದು ಇಟ್ಟಂತಾಗಿದೆ ಅಂತ ಹೇಳಿದ್ದಾರೆ.
ಉತ್ಸಾಹ ನಿಮಗೆ ಮಾದರಿಗೆ ಧನ್ಯವಾದಗಳು. ಹೆಚ್ಚು ಪಾತ್ರ ಟಿವಿ ಮಾತ್ರ ಇಷ್ಟು ಕೊರಬಲ್ಲಿ ಎಷ್ಟು ಹೆಚ್ಚು ಪಾತ್ರ ಭಾರಿ ಸಂತೋಷ ನಿಕ್ಕೆ ಬರ್ತೀನ ಈ ಬೆಂಬಲ ಪಟ್ಟೆ ಭಾರಿ ಸಂತೋಷ. ಇದು ಅಲ್ಲಿ ಸತ್ಯ ಬರೋದು ನಮ್ಮ ದಿಕ್ಕು ದಿಲ್ಲಕ್ಕಾದ ಪೂರ ಸತ್ಯ ನಿಕ್ಲೆ ಅಭಿಮಾನ ಏಪಲ ಇಂಚನೆ ಇಪ್ಪಡೆ, ಪ್ರೀತಿ ವಿಶ್ವಾಸ ಇಂಚನೆ ಇಪ್ಪಡು ಪ್ರಾರ್ಥನೆ ಮಾಡೋದು. ಸ್ವಾಮಿಲೆಗ್ ಆ ಆಶೀರ್ವಾದ ಏಪಲ ನಮ್ಮ ಕ್ಷೇತ್ರದಲ್ಲಿ ಇಂಚನೆ ಇಪ್ಪಡು ಪ್ರಾರ್ಥನೆ ಮಾಡೋದು. ಎಂ.ಎಲ್. ರಾಜೇಂದ್ರ ಕುಮಾರ್ ನಾಯಕತ್ವ ಮಾದರಿಗಳ ಗೊತ್ತು ಇಲ್ಲದ ಜಯ ಸಿದ್ಧ ಅಂತಂದ್ರೆ ಆರಿನ ಈ ನೇತೃತ್ವದ ಈ ಕಾರ್ಯದ ಜಯ ಅವರು ಮಾದರಿಗಳ ಜಯ ನಮ್ಮ ಜನ ಸ್ವಾಮಿ ಪುನಃ ಮಾತ್ರ ಪ್ರತ್ಯೇಕ ಅವರು ಪರಿಸ್ಥಿತಿ ಕೈದ ಪ್ರಯತ್ನ ವ್ಯವಸ್ಥೆ ಮಾಡ್ತಾರೆ ಮಾತ್ರ ವಿಜಯ ಮಾಡ್ಕೊಂಡು ನಡೆಯಬಹುದು ಮನಸ್ಸು ಮಾಡ್ತಾರೆ ಅಂತ.